ಏನು ಮಾಡ್ಕೊಲಿದ್ದಿ ಚಿನ್ನಮ್ಮ?
ನೀರು ಕಟ್ ಮಾಡ್ಕೊತೀನಿ.
ನೇಲ್ ಕಟ್ ಮಾಡ್ಕೊಲಿತ್ತಿದಿ. ಹೆಂಗ ಅನ್ನಿಸ್ತದ? ವಾವ್ ಅನ್ನಿಸ್ತದ.
ಕಟಕ್ ಕಟಕ್.
ಈಗ ಉಗುರಿದ್ರೆ ಏನಾಗ್ತದ? ಹ್ಯಾಂಗೆ ಕಟ್, ಹ್ಯಾಂಗ ಅವಾಜ್ ಬರ್ತದ ಉಗುರು ಹೇಳು. ಆ ಕೈ, ಈ ಕೈ.
ಈ ಕೈ, ಈ ಕೈ, ಈ ಕೈ, ಲಾಸ್ಟ್ ಲಾಸ್ಟ್. ಹಾಂ, ಬೇಡ. ಯಾವ ಕೈ ಕೊಡ್ತೀತ? ಯಾವ ಕೈ ಕೊಡ್ತಿ? ಇದು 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 ನೋಡು, ಎಷ್ಟು ದೊಡ್ಡದಾಗ್ಯದ ಈಗ. ಎದುರು ಹೋಗಿ ಅಲ್ಲಿ ಮೊನ್ನೆ ಪಾರಿವಾಳ ಕೂತಿತ್ತಲ್ಲ, ಪಾರಿವಾಳಕ್ಕ ನೀನು ಉಗುರು ಚುಚ್ಚದಂತ. ಅದು ಪಾಪ ಪಾರಿವಾಳು ಡಾಕ್ಟರ್ ಕಡೆ ಹೋಯ್ತಂತ. ಡಾಕ್ಟರ್ ಕಡೆ ಹೋಗೋಣನೇ ಅದಕ್ಕೆ ಡಾಕ್ಟರ್ ಅಂಕಲ್ ಕೇಳ್ತಾರಂತ, ಏನಾಗ್ಯದ ಅಂತ. ಅದಕ್ಕೆ ಅದು ಅಂತಂತ, ಇಲ್ಲ ನಂಗೆ ಶೌರ್ಯಂದು ಉಗುರು ಭಾಳ ಬಂದವ, ನಂಗೆ ಹಿಡ್ದಿದ್ದ, ನಂಗೆ ಚುಚ್ಚಿ ಚುಚ್ಚಿ ಆಯಿತು ಡಾಕ್ಟರ್ ಅಂತ ಅಂತಂತ. ಅದಕ್ಕೆ ಡಾಕ್ಟರ್ ಅಂಕಲು ಫೋನ್ ಮಾಡಿದ್ರಿ ಈಗ, ಶೌರ್ಯಾಗ ಹೇಳ್ರಿ ಉಗುರು ತಕ್ಕೋ ಅಂಥೇಳಿ, ಪಾಪ ಪಾರಿವಾಳಗ ಚುಚ್ಚದಂತ, ಅದು ಪಾರಿವಾಳು ಹಾಗ್ಯದಂತ ಅಂತ ಹೇಳ್ತಿದ್ರು ಅವರು. ಅದಕ್ಕೆ.